ಈ ಕ್ರೋಧಿ ಸಂವತ್ಸರದ ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ Ekadashi ನಾಡಿದ್ದು ಡಿಸೆಂಬರ್ 11ನೇ ತಾರೀಕು ಬುಧವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು Mokshadaa Ekadashi ಅಂತ ಕರೀತಾರೆ. ಅಂದರೆ ಇಂತಹ Mokshadaa Ekadashi ನಾಡಿದ್ದು ಡಿಸೆಂಬರ್ 11ನೇ ತಾರೀಕು ಬುಧವಾರದಂದು ಬರ್ತಾ ಇದೆ. ವಿಶೇಷವಾಗಿ ಅವತ್ತು ಗೀತಾ ಜಯಂತಿ ಅಂತಲೂ ಆಚರಣೆಯನ್ನು ಮಾಡ್ತಾರೆ. ಅಂದರೆ ಕೃಷ್ಣ ಅರ್ಜುನನಿಗೆ ಗೀತೆಯನ್ನು ಉಪದೇಶ ಮಾಡಿದ ದಿನ ಅಂತ ಕೆಲವರ ಒಂದು ಅಭಿಪ್ರಾಯದಂತೆ ಆಚರಣೆಯನ್ನು ಮಾಡ್ತಾರೆ. ಈ ಮೋಕ್ಷದ ಏಕಾದಶಿಯ ಮಹತ್ವವನ್ನು ಭವಿಷ್ಯೋತ್ತರ ಪುರಾಣ, ಪದ್ಮಪುರಾಣ ಮುಂತಾದವುಗಳು ತಿಳಿಸ್ಕೊಂಡು ಹೋಗ್ತವೆ. ಇದಕ್ಕೆ ಹೆಸರೇ ಹೇಳುವಂತೆ ಇದು ಮೋಕ್ಷವನ್ನು ಕರುಣಿಸುವಂಥದ್ದು. ಯಾವುದರಿಂದ ಅಂದರೆ ಎಲ್ಲ ಪಾಪಗಳಿಂದ ಬಿಡುಗಡೆ. ಮೋಕ್ಷ ಅಂದರೆ ಬಿಡುಗಡೆ. ನಮಗೆ ಎಲ್ಲ ಪಾಪಗಳಿಂದ ಬಿಡುಗಡೆಯನ್ನು ಕೊಡುವಂತಹ ಶಕ್ತಿ ಈ ಏಕಾದಶಿಗಿದೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಭವಿಷ್ಯೋತ್ತರ ಪುರಾಣ ಹಾಗೂ ಪದ್ಮಪುರಾಣ ಒಂದು ಕಥೆಯನ್ನು ತಿಳಿಸ್ಕೊಂಡು ಹೋಗ್ತದೆ. ಒಬ್ಬ ರಾಜ, ವೈಖಾನಸ ಅಂತ ಅವನ ಹೆಸರು. ಅವನು ರಾಜ ಮಾತ್ರ ಅಲ್ಲ, ರಾಜರ್ಷಿಯಿಂದ ತಿಳಿಸ್ತಾರೆ. ಅಂದರೆ ರಾಜನಾಗಿದ್ದುಕೊಂಡು ಋಷಿಯಂತೆ ಜೀವನವನ್ನು ಸಾಗಿಸ್ತಾ ಇದ್ದ, ಪ್ರಜೆಗಳನ್ನು ತನ್ನ ಮಕ್ಕಳಂತೆ ನೋಡಿಕೊಳ್ತಾ ಇದ್ದ. ಅವನ ರಾಜ್ಯದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿತ್ತು, ಒಳ್ಳೆ ಸುಭಿಕ್ಷವಾಗಿತ್ತು. ಅವನಿಗೆ ಒಂದು ರಾತ್ರಿಯಲ್ಲಿ ಬೆಳಗಿನ ಜಾವದಲ್ಲಿ ಒಂದು ಕನಸು ಬಿತ್ತು. ಏನು ಅಂತ ಹೇಳಿದರೆ, ಅವನ ತಂದೆ ನರಕದಲ್ಲಿ ಬಿದ್ದಿದ್ದಾರೆ ಅಂತ. ನರಕದಲ್ಲಿ ಬಿದ್ದು ಒದ್ದಾಡ್ತಾ ಇರುವಂತಹ ಕನಸು ಅವನಿಗೆ ಬಿತ್ತು. ಸಾಮಾನ್ಯವಾಗಿ ಬೆಳಗಿನ ಜಾವದಲ್ಲಿ ಬೀಳುವಂತಹ ಕನಸು ಅದು ಯಾವುದರದ್ದು ಸೂಚನೆಯಾಗಿರಬಹುದು, ಅಥವಾ ಮುಂದೆ ಆಗಲಿಕ್ಕಿರುವಂಥದ್ದೇನಿದೆ ನಮ್ಮ ಜೀವನದಲ್ಲಿ ಅದನ್ನು ತಿಳಿಸುವಂಥದ್ದಿರ್ಬೋದು. ಈ ರೀತಿ ಅದಕ್ಕೊಂದು ಮಹತ್ವ ಇದೆ. ಹಾಗಾಗಿ ಅವನು ಆ ಮುಂಜಾನೆ ಅರುಣೋದಯದಲ್ಲಿ ಅವನಿಗೆ ಬಿದ್ದಂತಹ ಕನಸೇನಿದೆ ಅದನ್ನು ಕುರಿತಂತೆ ಬಹಳ ಚಿಂತಿತನಾದ. ಅಂದರೆ ನನ್ನ ತಂದೆ ಏನೋ ಕಷ್ಟಪಡ್ತಾ ಇದ್ದಾರೆ, ಯಾವುದೋ ನರಕದಲ್ಲಿ ಬಿದ್ದಿರಬಹುದು, ಅದರ ಸೂಚನೆಯಾಗಿ ನನಗೆ ಈ ರೀತಿ ಕನಸು ಬಿದ್ದಿರಬಹುದು ಅಂತ ಎಣಿಸಿ ತಾನು ಎಲ್ಲ ಆ ಪಂಡಿತರನ್ನು ಬ್ರಾಹ್ಮಣರನ್ನೆಲ್ಲ ಕರೆಸಿದ. ಕರೆಸಿ ಅವರ ಮುಂದೆ ತನ್ನ ದುಃಖವನ್ನು ತೋಡಿಕೊಂಡ. ಯಾವತ್ತಿನಿಂದ ನನಗೆ ಈ ಕನಸು ಬಿದ್ದಿದೆ ಅವಾಗಿನಿಂದ ನನಗೆ ಸುಖ ಇಲ್ಲ, ತುಂಬ ಬೇಜಾರಾಗ್ತದೆ ಅಂತ ಹೇಳ್ತಾನೆ. ನಾನು ಅಶ್ವ ಗಜ ರಥಾಶ್ಚೈವ ನಮೇ ರೋಚಂತಿ ಸರ್ವದಾ. ಮೊದಲಾದರೆ ಕುದುರೆ ಸವಾರಿ ಇರಬಹುದು, ಆನೆ ಮೇಲೆ ಕೂತ್ಕೊಂಡು ಹೋಗುವಂಥದ್ದಿರ್ಬೋದು, ಖುಷಿಯನ್ನು ಕೊಡ್ತಾ ಇತ್ತು. ಆದರೆ ಇವತ್ತು ಅದು ಯಾವುದು ಖುಷಿ ಕೊಡಲ್ಲ ನನಗೆ, ಬೇಜಾರಾಗ್ತದೆ ನನಗೆ. ದುಡ್ಡು ಎಷ್ಟಿದ್ರೂ ಕೂಡ ಅದು ನನಗೆ ಖುಷಿಯನ್ನು ತಂದು ಕೊಡ್ತಾ ಇಲ್ಲ. ಹೆಂಡತಿ ಮಕ್ಕಳಿರಬಹುದು, ಯಾವುದರಿಂದಲೂ ನನಗೆ ಖುಷಿ ಇಲ್ಲ. ಕಾರಣ ಏನಂದರೆ, ಅಯ್ಯೋ ನನ್ನ ತಂದೆ ಎಲ್ಲೋ ಕಷ್ಟಪಡ್ತಾ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ, ಯಾಕಂದರೆ ಅವರು ಮರಣ ಹೊಂದಿದ್ದಾರೆ.
ಮರಣ ಒಂದು ಸುಮಾರು ವರ್ಷ ಆಗಿರಬಹುದು, ಆದರೆ ಈಗ ಅವನಿಗೆ ಚಿಂತೆ ಶುರುವಾಗಿದೆ ಅವರ ಬಗ್ಗೆ. ಅದಕ್ಕೋಸ್ಕರ ನಾನು ಏನು ಮಾಡಬೇಕಾಗಿದೆ, ಅವರಿಗೇನೋ ತೊಂದರೆ ಆಗಿದೆ ಅಂತ ನನಗೆ ಕಾಣಿಸ್ತಾ ಇದೆ ಸತ್ತವರಿಗೆ. ಅದಕ್ಕೆ ನಾನು ಯಾವ ದಾನ ಮಾಡುವುದರಿಂದ, ಯಾವ ವ್ರತ ಮಾಡುವುದರಿಂದ, ಯಾವ ತಪಸ್ಸು ಮಾಡುವುದರಿಂದ ಅಥವಾ ಯಾವ ಧ್ಯಾನ ಮಾಡುವುದರಿಂದಾಗಿ ನನ್ನ ತಂದೆ ಒಳ್ಳೆಯದಾಗತ್ತೆ, ಅದನ್ನು ನೀವು ತಿಳಿಸ್ಬೇಕು ಅಂತ ಆ ಎಲ್ಲ ವಿದ್ವಾಂಸರ ಬಳಿ ತಾನು ಪ್ರಾರ್ಥನೆಯನ್ನು ಮಾಡಿಕೊಂಡ. ಯಾಕಂದರೆ ಕಿಂತೇನ ಜೀವಿತ ಲೋಕೆ ಸುಪುತ್ರೇಣ ಬಲೀಯಸ ಪಿತಾತು ಯಸ್ಯ ನರಕೆ ತಸ್ಯ ಜನ್ಮ ನಿರರ್ಥಕಂ. ನಿಜವಾಗ್ಲೂ ಕೂಡ ಒಬ್ಬ ಮಗ ಬದುಕಿ ಏನು ಪ್ರಯೋಜನ ಅಂತ ಹೇಳ್ತಾನೆ. ಯಾಕಂದರೆ ಯಾರ ಅಪ್ಪ ಕಷ್ಟದಲ್ಲಿದ್ದಾರೋ, ಅಪ್ಪ ಅಮ್ಮ ಯಾರದ್ದು ಕಷ್ಟದಲ್ಲಿದ್ದಾರೋ, ಆ ರೀತಿ ಅಪ್ಪ ಅಮ್ಮನನ್ನು ಕಷ್ಟದಲ್ಲಿ ದೂಕಿ ಮಗ ಒಬ್ಬ ಸುಖವಾಗಿ ಬದುಕುತ್ತಾ ಇದ್ದಾನೆಂದರೆ ಅವನ ಜೀವನಕ್ಕೆ ಏನು ಅರ್ಥ ಇದೆ, ಅವನು ಬದುಕಿದ ಏನು ಲಾಭ, ಅವನು ಇದ್ದು ಸತ್ತಾಗೆ ಅಂತ ರಾಜ ಹೇಳ್ತಾನೆ. ಇದು ಬದುಕಿದ್ದಾಗ ಮಾತ್ರ ಅಲ್ಲ, ಸತ್ತ ಮೇಲೂ ಅವರಿಗೆ ಸದ್ಗತಿ ಆಗದೇ ಇದ್ದರೆ ನರಕ ಆದ ಪಕ್ಷದಲ್ಲಿ ಇಲ್ಲಿ ಇರುವಂಥವರಿಗೆ ಏನು ಸುಖ ಇದೆ ಮಕ್ಕಳು ಅಂತ ಹೇಳಿಸ್ಕೊಂಡವರಿಗೆ. ಯಾಕೆ ಅಂತ ಹೇಳಿದರೆ, ಯಾವ ಆ ಅಪ್ಪ ಅಮ್ಮಂದಿರು ಮಕ್ಕಳಿಗಾಗಿಯೇ ತಮ್ಮ ಜೀವನವನ್ನು ಸವಿಸ್ತಾರೋ, ತಮ್ಮ ಸುಖವನ್ನು ಬಲಿ ಕೊಡ್ತಾರೋ ಮಕ್ಕಳ ಒಂದು ಸುಖಕ್ಕೋಸ್ಕರ, ಅಂಥ ಅಪ್ಪಮ್ಮಂದಿರ ಸುಖಕ್ಕಾಗಿ ಮಕ್ಕಳು ತಾವು ಪ್ರಯತ್ನ ಪಡಲಿಲ್ಲ ಅಂತ ಹೇಳಿದರೆ ಅಂಥ ಮಕ್ಕಳ ಜೀವನ ಏನು ಪ್ರಯೋಜನ? ಅದಕ್ಕಾಗಿ ನಾನು ಈ ರೀತಿ ಪ್ರಶ್ನೆಯನ್ನು ಮಾಡ್ತಾ ಇದ್ದೇನೆ ಅಂತ ಎಲ್ಲ ವಿದ್ವಾಂಸರ ಬಳಿ ಹೇಳಿದಾಗ ಅವರು ಹೇಳ್ತಾರೆ, ಇದಕ್ಕೆ ಉತ್ತರ ನಮಗೆ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಪರಲೋಕಕ್ಕೆ ಸಂಬಂಧಪಟ್ಟದ್ದು. ಅದಕ್ಕೋಸ್ಕರ ಇಲ್ಲೇ ನಮ್ಮ ರಾಜ್ಯದ ಸಮೀಪದಲ್ಲಿಯೇ ಒಬ್ಬ ಋಷಿಗಳಿದ್ದಾರೆ, ಒಬ್ಬರು ಪರ್ವತ ಋಷಿಗಳು ಅಂತ. ಅವರ ಬಳಿ ಹೋಗಿ ಪ್ರಶ್ನೆಯನ್ನು ಮಾಡು, ಅವರು ನಿನಗೆ ಈ ಉತ್ತರವನ್ನು ಕೊಡ್ತಾರೆ ಈ ಪ್ರಶ್ನೆಗೆ ಅಂತ ಹೇಳಿದಾಗ ರಾಜ ಆ ಪರ್ವತ ಋಷಿಗಳ ಬಳಿ ಹೋದ. ಹೋದ ಕೂಡಲೇ ಅವರಿವನ ಯೋಗಕ್ಷೇಮವನ್ನೆಲ್ಲ ವಿಚಾರಿಸಿದರು. ರಾಜ್ಯದಲ್ಲೆಲ್ಲ ಚೆನ್ನಾಗಿದೆಯಾ ಅಂತ ಕೇಳಿದರು. ಆಗ ಅವನು ಹೇಳ್ತಾನೆ, ತವ ಪ್ರಸಾದಾತ್ ಭೋ ಸ್ವಾಮಿನ್ ಕುಶಲಂ ಮೇಂಗ ಸಪ್ತಮೆ. ಸ್ವಾಮಿ, ನಿಮ್ಮ ಅನುಗ್ರಹದಿಂದ, ನಿಮ್ಮಂಥವರ ಅನುಗ್ರಹದಿಂದ ರಾಜ್ಯದಲ್ಲಿ ಯಾವುದಕ್ಕೂ ತೊಂದರೆ ಇಲ್ಲ, ಯಾರಿಗೂ ತೊಂದರೆ ಇಲ್ಲ, ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ. ಆದರೆ ನನಗೆ ತೊಂದರೆ ಆಗಿರುವಂಥದ್ದು. ಅದು ವಿಶೇಷವಾಗಿ ಇದನ್ನು ಪದ್ಮಪುರಾಣ ಹೇಳುವ ಮಾತು. ಭಕ್ತಾಯೇ ವಿಷ್ಣು ವಿಪ್ರೇಷು ಕಥಂ ತೇಷಾಂ ಸವಿಘ್ನತ. ಯಾಕಂದರೆ ಜಗತ್ತಿನಲ್ಲಿ ಏನು ಪ್ರಸಿದ್ಧ ಅಂತ ಹೇಳಿದರೆ, ಯಾರು ವಿಷ್ಣು ಭಕ್ತರಾಗಿದ್ದಾರೆ ಅವರಿಗೆ ಯಾವುದೇ ತೊಂದರೆ ಉಂಟಾಗುವುದಿಲ್ಲ ಅಂತ. ವಿಷ್ಣು ಭಕ್ತರಾದ ಬ್ರಾಹ್ಮಣರಲ್ಲಿ, ಅದೇ ವೈಷ್ಣವರು ಅಂತ ಕರೀತಾರೆ, ಬ್ರಾಹ್ಮಣರಲ್ಲಿ ವಿಷ್ಣುವಿನಲ್ಲಿ ಭಕ್ತಿ ಮಾಡುವವರಿಗೆ ಯಾವತ್ತೂ ಕೆಟ್ಟದಾಗಲ್ಲ ಅಂತ. ನವಾಸುದೇವ ಭಕ್ತಾನಾಂ ಅಶುಭಂ ವಿದ್ಯತೆ ಕ್ವಚಿತ್ ಅಂತ. ಆದರೆ ನಾನು ವಿಷ್ಣುವಿನಲ್ಲಿ ಭಕ್ತಿ ಮಾಡ್ತಾ ಇದ್ದೇನೆ, ಹಾಗಿದ್ದರೂ ಕೂಡ ನನಗೆ ಕಷ್ಟ ಬಂದಿದೆಯಲ್ವ? ಏನಪ್ಪ ಕಷ್ಟ ಅಂದರೆ, ಈ ರೀತಿ ನನ್ನ ತಂದೆ ನರಕದಲ್ಲಿ ಬಿದ್ದು ಒದ್ದಾಡ್ತಾ ಇರುವುದನ್ನು ನಾನು ಕನಸಿನಲ್ಲಿ ಕಂಡೆ, ಅವತ್ತಿನಿಂದ ನನಗೆ ಸುಖ ಇಲ್ಲ.
ಇದಕ್ಕೇನು ಪರಿಹಾರ ಅಂತ ಗೊತ್ತಾಗ್ತಾ ಇಲ್ಲ, ಅದಕ್ಕಾಗಿ ನೀವು ತಿಳಿಸ್ಕೊಡ್ಬೇಕು ನನಗೆ ಇದರ ಪರಿಹಾರವನ್ನು ಅಂತ ಹೇಳಿದಾಗ ಪರ್ವತ ಋಷಿಗಳು ತಾವು ಹೇಳಿದರು, ನೀನು ಯೋಚನೆ ಮಾಡಬೇಡ, ನಾನು ನೋಡ್ತೇನೆ ನಿನಗೆ ಕನಸು ಯಾವ ಒಂದು ಉದ್ದೇಶಕ್ಕಾಗಿ ಬಿದ್ದಿದೆ, ಏನು ಕತೆ ಅಂತ ಹೇಳಿ ಅವರು ತಾವು ಧ್ಯಾನದಲ್ಲಿ ಸಮಾಧಿ ಅವಸ್ಥೆಯಲ್ಲಿ ನಿಂತರು. ಸಮಾಧಿ ಅವಸ್ಥೆಯಲ್ಲಿ ಯಾವಾಗ ಅವರು ತೊಡಗಿಕೊಂಡರು ಆಗ ಅವರಿಗೆ ಆ ವೈಖಾನಸ ರಾಜನ ತಂದೆಯ ವಿಷಯ ಗೊತ್ತಾಯಿತು. ಹೌದು, ಆ ವೈಖಾನಸ ರಾಜನ ತಂದೆ ನರಕದಲ್ಲಿ ಬಿದ್ದಿರುವುದು ಹೌದು, ಅದರ ಸೂಚನೆಯಾಗಿ ಇವನಿಗೆ ಕನಸು ಬಿದ್ದಿದೆ. ಅವ್ರು ಯಾಕೆ ನರಕದಲ್ಲಿ ಬಿದ್ದಿದ್ದಾರೆ ಅಂತ ಹೇಳಿದರೆ ಅದನ್ನು ಆ ಋಷಿಗಳು ಹೇಳ್ತಾರೆ, ನೋಡು, ನಿನ್ನ ತಂದೆ ರಾಜನಾಗಿದ್ದವರು, ತುಂಬ ಅಹಂಕಾರದಿಂದ ಕೂಡಿಕೊಂಡವರಾಗಿದ್ದರು. ಅಷ್ಟು ಮಾತ್ರ ಅಲ್ಲ, ಒಂದು ತಪ್ಪನ್ನು ಮಾಡಿದರು, ದೊಡ್ಡ ತಪ್ಪದು. ಏನು ಅಂತ ಹೇಳಿದರೆ, ಇದನ್ನು ಈ ಪದ್ಮಪುರಾಣ ಭವಿಷ್ಯೋತ್ತರ ಪುರಾಣ ಸ್ವಲ್ಪ ವ್ಯತ್ಯಾಸದಿಂದ ತಿಳಿಸ್ಕೊಂಡು ಹೋಗ್ತದೆ. ಅದರಲ್ಲಿ ಭವಿಷ್ಯೋತ್ತರ ಪುರಾಣ ಏನು ತಿಳಿಸ್ತದೆ ಅಂತ ಹೇಳಿದರೆ, ಅನೇಕ ಪತ್ನಿಯರಿದ್ದರು ನಿನ್ನ ತಂದೆಗೆ. ಅದರಲ್ಲಿ ಯಾರೋ ಒಬ್ಬಳ ಮೇಲೆ ದ್ವೇಷ, ಒಬ್ಬ ಹೆಂಡತಿ ಮೇಲೆ ದ್ವೇಷ ನಿನ್ನ ತಂದೆಗೆ. ಅದಕ್ಕೋಸ್ಕರ ಋತುಕಾಲದಲ್ಲಿ, ಋತುಕಾಲ ಅಂತ ಹೇಳಿದರೆ ಒಬ್ಬಳು ಪತ್ನಿ ತಾನು ಮುಟ್ಟಾಗಿ ಅಂದರೆ ರಜಸ್ವಲೆಯಾಗಿ 16 ದಿನಗಳ ಕಾಲ ಋತುಕಾಲ ಅಂತ ಕರೀತಾರೆ, 16 ದಿನದವರೆಗೆ. ಆ ಸಂದರ್ಭದಲ್ಲಿ ಮಕ್ಕಳನ್ನು ಬಯಸಿ ಅವಳು ಪತಿಯ ಬಳಿ ಬಂದಾಗ ಪತಿ ಅವಳ ಆಸೆಯನ್ನು ಪೂರಣೆ ಮಾಡುವುದು ಕರ್ತವ್ಯವಾಗಿರುತ್ತದೆ. ಅಂದರೆ 5ನೇ ದಿನದಿಂದ ಮುಟ್ಟಾಗಿ 4 ದಿನ ಬಿಟ್ಟು 5ನೇ ದಿನದಿಂದ 16ನೇ ದಿನದ ತನಕ ಅವಳು ತಾನು ಪುತ್ರರನ್ನು ಅಂದರೆ ಮಕ್ಕಳನ್ನು ಬಯಸಿ ಸಂತಾನವನ್ನು ಬಯಸಿ ಪತಿಯ ಬಳಿ ಬಂದಾಗ ಪತಿ ಅವಳ ಸಂಪರ್ಕವನ್ನು ಮಾಡಿ ಅವಳಿಗೆ ಆ ಆಸೆ ಏನಿದೆ, ಸಂತಾನದ ಅಪೇಕ್ಷೆ, ಅದನ್ನು ಪೂರಣೆ ಮಾಡಬೇಕಾದದ್ದು ಕರ್ತವ್ಯ ಅವನದ್ದು. ಆದರೆ ಇವನು ಕಾಮಾಸಕ್ತನಾಗಿದ್ದ, ಅಂದರೆ ನಿಜವಾಗ್ಲೂ ಇವನಿಗೆ ಆಸೆ ಇದೆ, ಆದರೆ ಇವಳನ್ನು ಕಂಡ್ರಾಗೋಲ್ಲ. ಇವಳ ಮೇಲಿನ ದ್ವೇಷದಿಂದಾಗಿ ಅವಳನ್ನು ತಿರಸ್ಕಾರ ಮಾಡಿದ. ಅವಳಾಗಿ ಬಂದ ಅಂಗಲಾಚಿದರೂ ಕೂಡ, ಯಾಕಂದರೆ ಗಂಡ ಅಂತ ಹೇಳಿದ ಮೇಲೆ ಹೆಂಡತಿ ತನ್ನ ಮನಸ್ಸಿನ ಆಸೆಯನ್ನು ಪೂರಣೆ ಮಾಡಿಕೊಳ್ಬೇಕಾದದ್ದು ಅವಳ ಒಂದು ಇಚ್ಛೆ. ಹಾಗಾಗಿ ಬಂದು ಎಷ್ಟು ಕೇಳಿದರೂ ಇವನು ಅವಳನ್ನು ತಿರಸ್ಕಾರ ಮಾಡಿ ಅವಳ ಆಸೆಯನ್ನು ಪೂರ್ಣ ಮಾಡಲೇ ಇಲ್ಲ. ಹೀಗಾಗಿ ಅವಳ ಋತುಕಾಲವನ್ನು ತಾನು ವ್ಯರ್ಥ ಮಾಡಿದ. ಈ ಕಾರಣದಿಂದಾಗಿ ಅವನು ನರಕದಲ್ಲಿ ಬಿದ್ದಿದ್ದಾನೆ ಅಂತ ಇದು ಪದ್ಮಪುರಾಣ ಹೇಳುವಂಥ ಕಥೆ. ಇನ್ನು ಈ ಭವಿಷ್ಯೋತ್ತರ ಪುರಾಣ ಹೇಳುವ ಕಥೆ. ಪದ್ಮಪುರಾಣ ಏನು ಹೇಳ್ತದೆ ಅಂದರೆ ಸ್ವಲ್ಪ ವ್ಯತ್ಯಾಸದಿಂದ ಹೇಳ್ತದೆ. ಇದೇ ರೀತಿಯೇ ಅವನ ಪತ್ನಿ ತಾನು ಋತುಮತಿಯಾಗಿದ್ಲು. ಋತುಮತಿಯಾಗಿದ್ದಾಗ ಅಂದರೆ ಇದೇ, ಅವಳು ಮುಟ್ಟಾಗಿ ನಂತರ 16 ದಿನದ ಒಳಗೆ ತಾನು ಪತಿಯ ಸಮಾಗಮವನ್ನು ಬಯಸ್ತಾ ಇದ್ಲಂತೆ. ನಾನು ಗಂಡನೊಟ್ಟಿಗೆ ಸೇರಬೇಕು ಸೇರಬೇಕು, ಯಾಕೆ? ಸಂತಾನದ ಅಪೇಕ್ಷೆಯಿಂದ, ಮಕ್ಕಳಾಗಬೇಕು ಮಕ್ಕಳಾಗಬೇಕು ಎಂಬ ಬಯಕೆಯಿಂದಾಗಿ. ಆದರೆ ಇವನಿಗೆ ತುಂಬ ಕೆಲಸ ಅಂತೆ, ರಾಜನಾಗಿ ತುಂಬ ಕೆಲಸ ಇತ್ತಂತೆ. ಕೆಲಸ ಇದ್ದದರಿಂದಾಗಿ ಆ ಕೆಲಸದ ನಿಮಿತ್ತವಾಗಿ ಅವಳನ್ನು ಬಿಟ್ಟೇ ಹೋದನಂತೆ. ಒಂದು ಯಾವುದೋ ಒಂದು ಹಳ್ಳಿಯಲ್ಲಿ ಬಿಟ್ಟವನನ್ನು ಇವನು ಹೋಗಿಬಿಟ್ಟನಂತೆ. ಹೀಗಾಗಿ ಆ ಋತುಕಾಲದಲ್ಲಿ ಅವಳ ಬಯಕೆಯನ್ನು ಇವನು ಈಡೇರಿಸದೇ ಇದ್ದದರಿಂದಾಗಿ ಆ ಪಾಪದಿಂದಾಗಿ ನರಕದಲ್ಲಿ ಬಿದ್ದಿದ್ದಾನೆ ನಿನ್ನ ತಂದೆ ಅಂತ ಹೇಳ್ತಾರೆ. ಅದರಿಂದ ಯಾಕಂತ ಹೇಳಿದರೆ, ಯಾವತ್ತೂ ಗೃಹಸ್ಥರಾದವರಿಗೆ ಸಂತಾನವನ್ನು ಬಯಸುವಂಥದ್ದು ಅದು ಮುಖ್ಯವಾಗಿ. ಯಾಕಂದರೆ ಈ ಗಾರ್ಹಸ್ಥ್ಯ ಧರ್ಮ, ಗೃಹಸ್ಥ ಧರ್ಮ ಇರುವುದೇ ಸಂತಾನಕ್ಕೋಸ್ಕರ, ಮಕ್ಕಳಿಗೋಸ್ಕರ. ಅದು ಕೂಡ ಮಕ್ಕಳನ್ನು ಬಯಸಿ ಹೆಣ್ಣು ಬಂದಾಗ ಅವಳ ಆಸೆಯನ್ನು ಪೂರ್ಣೆ ಮಾಡದೇ ಇದ್ದರೆ ಅದು ದೊಡ್ಡ ದೋಷ ನೋಡಿ. ಅದರಿಂದಾಗಿ ನಿನ್ನ ತಂದೆ ನರಕದಲ್ಲಿ ಬಿದ್ದಿದ್ದಾರೆ ಅಂತ ಆ ಪರ್ವತ ಋಷಿಗಳು ಹೇಳ್ತಾರೆ. ಅದಕ್ಕೆ ನಾನಿವಾಗ ಏನು ಮಾಡಬೇಕು ಅಂತ ಕೇಳ್ತಾನೆ. ನನ್ನಪ್ಪ ನಾನು ನರಕದಿಂದ ಪಾರು ಮಾಡುವುದು ಹೇಗೆ? ನೋಡಿ, ಆಶ್ಚರ್ಯ ಏನು ಅಂತ ಹೇಳಿದರೆ, ನರಕಲೋಕದಲ್ಲಿ ಸ್ವರ್ಗಲೋಕದಲ್ಲಿ, ನರಕಲೋಕದಲ್ಲಿ ಪಾಪದ ಫಲವನ್ನು ಅನುಭವಿಸಲಿಕ್ಕೆ ಮಾತ್ರ ಸಾಧ್ಯವಾಗುತ್ತದೆ ಹೊರತು ಆ ಪಾಪವನ್ನು ಕಳ್ಕೊಳ್ಳಿಕ್ಕಾಗೋಲ್ಲ. ಅಲ್ಲಿ ಬೇರೆ ರೀತಿಯಿಂದ ಕಳ್ಕೊಳ್ಳಿಕ್ಕೆ ಬರೋಲ್ಲ. ಮತ್ತೇನು ಅಂದರೆ ಅನುಭವಿಸಿಯೇ ಕಳ್ಕೊಳ್ಬೇಕಲ್ಲಿ, ಕಷ್ಟ ಅನುಭವಿಸಿಯೇ ಕಳ್ಕೊಳ್ಬೇಕು. ಅದೇ ರೀತಿ ಸ್ವರ್ಗಲೋಕದಲ್ಲಿ ಪುಣ್ಯ ಮಾಡಲಿಕ್ಕೆ ಬರೋಲ್ಲ, ಮತ್ತು ಮಾಡಿದ ಪುಣ್ಯವನ್ನು ಅನುಭವಿಸ್ಲಿಕ್ಕೆ ಬರುತ್ತೆ ಅಷ್ಟೇ. ಅಲ್ಲಿ ಅನುಭವಿಸಿ ಕಳ್ಕೊಳ್ಳೋದು, ಆ ಪುಣ್ಯವನ್ನೆಲ್ಲ ನಾನು ಕಳ್ಕೊಳ್ತಾ ಬರೋದು. ಅದೇ ರೀತಿ ಇವನು ನರಕದಲ್ಲಿದ್ದಾನೆ, ಆದರೆ ಆ ನರಕದಲ್ಲಿ ಇವನು ಮಾಡಿದ ಪಾಪವನ್ನು ಕಳ್ಕೊಳ್ಳಿಕ್ಕಾಗೋಲ್ಲ. ಮತ್ತು ಅದನ್ನು ಇಲ್ಲಿ ಮಕ್ಕಳು ಮಾಡಬೇಕು, ಮಕ್ಕಳು ಮಾಡಿ ಆ ಪುಣ್ಯವನ್ನು ಕೊಟ್ಟವನ ಪಾಪವನ್ನು ಕಳಿಬೇಕು. ಅದಕ್ಕಾಗಿ ಹೇಳ್ತಾನೆ, ನಾನು ಏನು ಮಾಡಬೇಕು ಸ್ವಾಮಿ ಹೇಳಿ ಅಂತ. ಅದಕ್ಕೆ ಪರ್ವತ ಋಷಿಗಳು ಹೇಳ್ತಾರೆ, ನೋಡಪ್ಪ, ನೀನು ಬಂದಿರುವ ಮಾಸವೇ ಈ ಮಾರ್ಗಶೀರ್ಷ ಮಾಸ. ಮಾರ್ಗಶೀರ್ಷ ಮಾಸದ ಈ ಶುಕ್ಲ ಪಕ್ಷದ Ekadashi, ಅದೇ Mokshadaa Ekadashi ಹತ್ತಿರದಲ್ಲಿ ಬರ್ತಾ ಇದೆ. ಇದ್ರ ಹೆಸರೇ ಹೇಳುವಾಗೆ ಪಾಪದಿಂದ ಮೋಕ್ಷ ಕೊಡುವ Ekadashi ಇದು. ಅದಕ್ಕೋಸ್ಕರ ಈ ಏಕಾದಶಿಯನ್ನು ಮಾಡಿ ಏಕಾದಶಿಯ ಪುಣ್ಯವನ್ನು ನಿನ್ನ ತಂದೆಗೆ ಧಾರೆ ಎರೆದುಕೊಡು. ಅದರಿಂದಾಗಿ ಅವರ ಪಾಪದಿಂದ ವಿಮುಕ್ತರಾಗಿ ಅವರು ಪುಣ್ಯಲೋಕವನ್ನು ಸೇರಿಕೊಳ್ತಾರೆ ಅಂತ ಹೇಳಿದರು. ಇವನು ಅದೇ ರೀತಿ ಈ ಮಾರ್ಗಶೀರ್ಷ ಶುಕ್ಲ ಪಕ್ಷದ Ekadashi, ವಿಶೇಷವಾಗಿ ಈ ಏಕಾದಶಿಯಂದು ದಾಮೋದರ ರೂಪಿಯಾದ ವಿಷ್ಣುವನ್ನು ತುಳಸಿಯಿಂದ ಪೂಜೆ ಮಾಡಬೇಕು ವಿಶೇಷವಾಗಿ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಆ ರೀತಿ ಇವನು ಅವತ್ತು ಉಪವಾಸವನ್ನು ಮಾಡಿ ನಿಯಮದಿಂದಿದ್ದು ಭಗವದ್ಭಕ್ತರನ್ನು ಬಿಟ್ಟು ನಾಸ್ತಿಕರು ಮುಂತಾದವರೊಟ್ಟಿಗೆ ಹೆಚ್ಚು ಮಾತು ಮುಂತಾದವುಗಳನ್ನು ಆಡದೆ, ನಂತರ ರಾತ್ರಿ ಜಾಗರಣೆಯನ್ನು ಮಾಡಿ, ಯಥಾಶಕ್ತಿ ಜಾಗರಣೆಯನ್ನು ಮಾಡಿ, ದೇವರ ಚಿಂತನೆಯಲ್ಲಿ ನಿರತನಾಗಿದ್ದು ಆ ಪುಣ್ಯವನ್ನು ಮಾರನೇ ದಿನ ತನ್ನ ತಂದೆಗೆ ಧಾರೆ ಎರೆದಿದ್ದಾನಂತೆ. ಆ ಪುಣ್ಯದ ಪ್ರಭಾವದಿಂದಾಗಿ ಅವನ ತಂದೆ ತಾವು ಪಾಪದಿಂದ ಮುಕ್ತರಾಗಿ ಸ್ವರ್ಗಲೋಕವನ್ನು ಸೇರಿದರು. ಅದು ಹೋಗಬೇಕಾದ್ರೆ ಹಾಗೆ ಹೋಗಲಿಲ್ವಂತೆ. ಇವನ ತಂದೆ ಹೋಗಬೇಕಾದ್ರೆ ಪುಷ್ಪವೃಷ್ಟಿಯನ್ನು ಮಾಡ್ತಾ ಹೋಗಿದ್ದಾರಂತೆ ಮಗನ ಮೇಲೆ. ಸ್ವಸ್ತ್ಯಸ್ತುತೇ ಪುತ್ರ ಸದೇತ್ಯಥ ಸ್ತ್ರೀ ಸಸ್ತ್ರೀ ದಿವಂ ಗತಃ. ಮಗನೇ, ನಿನಗೆ ಒಳ್ಳೇದಾಗ್ಲಪ್ಪ, ನನ್ನನ್ನು ಈ ಪಾಪದಿಂದ ಪರಿಹಾರ ಮಾಡಿದೆಯಲ್ವಾ ಅಂತ ಹೇಳಿ ಮಗನಿಗೆ ಆಶೀರ್ವಾದವನ್ನು ಮಾಡ್ತಾ ತಾವು ಮೇಲಿನ ಪುಣ್ಯಲೋಕಕ್ಕೆ ಹೋದ್ರಂತೆ. ಹೀಗೆ ಈ Ekadashi ನಮ್ಮ ಪಾಪದಿಂದ ಮೋಕ್ಷವನ್ನು ಕೊಡುವ Ekadashi, Mokshadaa Ekadashi ಅಂತ ಹೇಳ್ತಾ, ತಸ್ಯ ಪಾಪಕ್ಷಯಂ ಯಾತಿ ಮೃತೋ ಮೋಕ್ಷಮವಾಪ್ನುಯಾತ್. ಅದರಿಂದಾಗಿ ಈ ಏಕಾದಶಿಯನ್ನು ಯಾರು ಶ್ರದ್ಧಾಭಕ್ತಿಯಿಂದ ಮಾಡ್ತಾರೆ ಅವರು ಮರಣಾನಂತರ ಮೋಕ್ಷ ಪಡಿತಾರೆ. ಮೋಕ್ಷ ಪಡೀತಾರೆ ಅಂದರೆ ಹಾಗೆ ನೇರವಾಗಿ ಅಲ್ಲ, ಮೋಕ್ಷಕ್ಕೆ ಬೇಕಾದ ಜ್ಞಾನವನ್ನು ಪಡೆದು ಭಕ್ತಿಯನ್ನು ಹೊಂದಿ ಆ ಭಕ್ತಿಯಿಂದಾಗಿ ಮುಕ್ತಿಯನ್ನು ಪಡಿತಾರೆ ಅಂತ ಈ ಏಕಾದಶಿಯ ಮಹಾತ್ಮೆಯನ್ನು ಈ ಭವಿಷ್ಯೋತ್ತರ ಪುರಾಣ ಹಾಗೂ ಪದ್ಮಪುರಾಣ ತಿಳಿಸ್ಕೊಂಡು ಹೋಗ್ತಾ ಇದೆ. ಇಂಥ Ekadashi ನಾವು ಮೊದಲೇ ನೋಡಿದಂತೆ ಡಿಸೆಂಬರ್ 11ನೇ ತಾರೀಕು ಗುರುವಾರದಂದು ಬರ್ತಾ ಇದೆ. ಅದರ ಹಿಂದಿನ ದಿನ 10ನೇ ತಾರೀಕು ಮಂಗಳವಾರ, 10ನೇ ತಾರೀಕು ಮಂಗಳವಾರ, ಅವತ್ತು ದಶಮಿಯ ಆಚರಣೆ. 11ನೇ ತಾರೀಕು ಬುಧವಾರ, ಅವತ್ತು ಏಕಾದಶಿಯ ಆಚರಣೆ. ನಂತರ 12ನೇ ತಾರೀಕು ಗುರುವಾರ, ಅವತ್ತು ದ್ವಾದಶಿಯ ಆಚರಣೆ. ಅವತ್ತು ಬೆಳಗ್ಗೆ 6:45 ಬಳಿಕ ಆಹಾರವನ್ನು ಸ್ವೀಕಾರ ಮಾಡಬಹುದು. ಆದರೆ ಅದಕ್ಕಿಂತ ಮುಂಚಿತವಾಗಿ ಸ್ನಾನ, ಜಪ ಮುಂತಾದವುಗಳನ್ನೆಲ್ಲ ಮುಗಿಸಿಕೊಂಡು, ದೇವರ ಪೂಜೆಯೆಲ್ಲ ಮುಗಿಸಿಕೊಂಡು 6:45ಕ್ಕೆ ಆಹಾರವನ್ನು ಸ್ವೀಕಾರ ಮಾಡಿ ವಿಶೇಷವಾಗಿ ಈ ಏಕಾದಶಿಯನ್ನು ಕೇಶವರೂಪಿ ಭಗವಂತನಿಗೆ ಅರ್ಪಣೆಯನ್ನು ಮಾಡಿದರೆ ಆ ಏಕಾದಶಿಯ ಫಲ ಸಂಪೂರ್ಣವಾಗಿ ಸಿಗುತ್ತದೆ ಅಂತ ಈ ರೀತಿ ಏಕಾದಶಿಯ ಮಹತ್ವವನ್ನು ತಿಳಿಸ್ತಾ, ಪ್ರತಿ ಬಾರಿ ನೋಡುವಂತೆ ಜಿತಂತೆ ಸ್ತೋತ್ರದ ಚಿಂತನವನ್ನು ನಾವು ನೋಡ್ತಾ ಹೋಗೋಣ. ಜಿತಂತೆ ಸ್ತೋತ್ರದಲ್ಲಿ ಈ ಬಾರಿ ಚತುರ್ಮುಖ ಬ್ರಹ್ಮದೇವರು ಭಗವಂತನ ಬಳಿ ಪ್ರಾರ್ಥನೆಯನ್ನು ಮಾಡ್ತಾ, ಅಂದರೆ ನಮ್ಮ ಪರವಾಗಿ ನಾವು ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅಂತ ತೋರಿಸಿಕೊಡ್ತಾ ಇದ್ದಾರೆ. ಕಾಮಯೇ ತಾವಕತ್ವೇನ ಪರಿಚರ್ಯಾಸುವರ್ತನಂ ನಿತ್ಯಂ ಕಿಂಕರ ಭಾವೇನ ಪರಿಗೃಹೀಷ್ವ ಮಾಂ ವಿಭೂ. ತುಂಬ ಸುಂದರವಾದಂಥ ಪ್ರಾರ್ಥನೆ ದೇವರ ಬಳಿ ಮಾಡಿಕೊಳ್ಳುವಂಥದ್ದು. ಸ್ವಾಮಿ, ನನ್ನನ್ನು ನೀನು ಸ್ವೀಕಾರ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇರೋದು. ವಿಭೋ, ವಿಭೋ ಅಂದರೆ ನನ್ನ ಸ್ವಾಮಿ, ಯಾರು ವಿಶೇಷವಾಗಿರುವಂಥವನು, ಉಳಿದವರೆಲ್ಲರಿಗಿಂತಲೂ ಕೂಡ ವಿಶೇಷವಾಗಿ ಯಾರಿದ್ದಾನೋ ಅವನು ವಿಭು ಅಂತ. ಭಗವಂತ ನನ್ನನ್ನು ನೀನು ಸ್ವೀಕಾರ ಮಾಡಬೇಕು. ಯಾಕೋಸ್ಕರ ಸ್ವೀಕಾರ ಮಾಡಬೇಕು ಅಂತ ಹೇಳಿದರೆ, ನಿತ್ಯಂ ಕಿಂಕರ ಭಾವೇನ, ನಿನ್ನ ಸೇವಕ ಅಂತ ಹೇಳಿ ನನ್ನನ್ನು ಸ್ವೀಕಾರ ಮಾಡಬೇಕು ನೀನು. ದೇವರ ಬಳಿ ಸೇವಕನೆಲೋ ನಾನು, ನಿನ್ನ ಪಾದ ಸೇವೆ ನೀಡಲು ನೀನು ಅಂತ ಹೇಳಿದಾಗೆ ದೇವರ ಸೇವೆಯನ್ನು ಮಾಡಲಿಕ್ಕೂ ಕೂಡ ದೇವರೇ ಅವಕಾಶ ಕೊಡಬೇಕು. ಇಲ್ಲದಿದ್ದರೆ ದೇವರ ಸೇವೆ ಮಾಡಲಿಕ್ಕೂ ಕೂಡ ಅವಕಾಶ ಸಿಗುವುದಿಲ್ಲ. ಅದಕ್ಕಾಗಿಯೇ ಇಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇರೋದು, ಸ್ವಾಮಿ ನಿತ್ಯಂ ಕಿಂಕರ ಭಾವೇನ, ನಿನ್ನ ಸೇವಕ ಎಂದು ನನ್ನನ್ನು ಸ್ವೀಕಾರ ಮಾಡಬೇಕು ನೀನು. ಯಾಕೆ ಅಂತ ಹೇಳಿದರೆ ನಾನು ಇಷ್ಟಪಡ್ತಾ ಇದ್ದೇನೆ, ಕಾಮಯೇ ನಾನು ಇಷ್ಟಪಡ್ತಾ ಇದ್ದೇನೆ, ತಾವಕತ್ವೇನ ಪರಿಚರ್ಯಾಸುವರ್ತನಂ. ಯಾವ ರೀತಿ ನಾನು ಇಷ್ಟಪಡ್ತಾ ಇದ್ದೇನೆ ಅಂತ ಹೇಳಿದರೆ, ನಿನ್ನ ಎಲ್ಲ ಚಾಕರಿಯನ್ನು ಮಾಡಬೇಕು, ನಿನ್ನ ಕೆಲಸಗಳನ್ನು ಮಾಡಬೇಕು, ನಾನು ನಿನ್ನ ಸೇವೆಯನ್ನು ಮಾಡಬೇಕು ಅಂತ ನಾನು ತಿಳಿಸ್ತಾ ಇದ್ದೇನೆ, ನಾನು ಬಯಸ್ತಾ ಇದ್ದೇನೆ. ಯಾವ ರೀತಿ ಅಂತ ಹೇಳಿದರೆ ತಾವಕತ್ವೇನ ಅಂದರೆ ನಿನ್ನವನಾಗಿ ನಿನ್ನ ಸೇವೆಯನ್ನು ನಾನು ಮಾಡಬೇಕು, ಹೊರಗಿನವನಾಗಿ ಅಲ್ಲ. ಅಂದರೆ ಅರ್ಥ ಏನು ಅಂತ ಹೇಳಿದರೆ, ಹೊರಗಿನವರಿಗೂ ಒಳಗಿನವರಿಗೂ ಏನು ವ್ಯತ್ಯಾಸ ಅಂದರೆ, ಯಾರು ಸಂಬಳವನ್ನು ತಗೊಂಡು ಸೇವೆಯನ್ನು ಮಾಡ್ತಾರೆ, ಇವಾಗ ದೇವಾಲಯ ಮುಂತಾದವುಗಳಲ್ಲಿ ಯಾರು ಸಂಬಳವನ್ನು ತಗೊಂಡು ಸಂಬಳಕ್ಕಾಗಿ ತಾವು ಕೆಲಸವನ್ನು ಮಾಡ್ತಾರೆ ಅವರು ಹೊರಗಿನವರು. ಅವರು ಯಾಕೆಂತ ಹೇಳಿದರೆ ಅವರಿಗೆ ದೇವರಿಗಿಂತಲೂ ಮುಖ್ಯವಾಗಿ ದುಡ್ಡು ಬೇಕಾಗಿದೆ ಜೀವನ ನಿರ್ವಹಣೆಗೋಸ್ಕರ. ಆದರೆ ಇನ್ನು ಕೆಲವರು ಹಾಗಲ್ಲ. ಮತ್ತೇನು ಅಂತ ಹೇಳಿದರೆ, ಯಾವ ದುಡ್ಡನ್ನು ಬಯಸದೆ ಕೇವಲ ದೇವರಿಗಾಗಿ ಸೇವೆಯನ್ನು ಮಾಡುವವರು. ಎಷ್ಟೋ ಜನ್ಮದ ನನ್ನ ಭಾಗ್ಯ ಈ ರೀತಿ ದೇವರ ಸೇವೆಯನ್ನು ಮಾಡಲಿಕ್ಕೆ, ದೇವರ ಕೈಂಕರ್ಯವನ್ನು ಮಾಡಲಿಕ್ಕೆ ನನಗೆ ಸಿಕ್ಕಿರುವಂತಹ ಒದಗಿರುವಂತಹ ಈ ಭಾಗ್ಯ ಎಷ್ಟೋ ಜನ್ಮಗಳ ಪುಣ್ಯದ ಫಲ ಅಂತ ಎಣಿಸಿ ಸಂತೋಷದಿಂದ ಏನನ್ನೂ ಬಯಸದೆ ಯಾರು ಮಾಡ್ತಾರೆ ಇಂಥವರು ಅಂತರಂಗದ ಸೇವಕರಿವರು ಭಗವಂತನದ್ದು. ಆ ರೀತಿ ಹೇಳ್ತಾ ಇರೋದು. ಆ ರೀತಿ ನಾನು ನಿನ್ನ ಸೇವೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವ ರೀತಿ ಗೋಪಿಕೆಯರು ಹೇಳಿದಾಗೆ ಅಶುಲ್ಕ ದಾಸಿಕಾಹ ಅಂತ, ಸ್ವಾಮಿ ನಾವೆಲ್ಲರೂ ಕೂಡ ನಿನ್ನ ದಾಸಿಯರು, ಕೆಲಸದವರು. ಹೇಗೆ ಅಂದರೆ ಏನನ್ನೂ ಬಯಸದೆ, ಯಾವ ದುಡ್ಡು ಕಾಸು ಏನನ್ನೂ ಬಯಸದೆ ನನ್ನ ಸೇವೆಯನ್ನು ಮಾಡ್ತಾ ಇರುವಂಥವ್ರು ನಾವು ಅಂತ. ಆ ರೀತಿ ನಿನ್ನ ಸೇವೆಯನ್ನು ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಸ್ವಾಮಿ. ಅದಕ್ಕೆ ನನ್ನನ್ನು ನೀನು ಸ್ವೀಕಾರ ಮಾಡು, ನಿನ್ನ ಸೇವಕ ಅಂತ ನನ್ನನ್ನು ಸ್ವೀಕಾರ ಮಾಡು. ಅದು ಯಾವ ರೀತಿ ಅಂದರೆ ಒಂದು ದಿನ ಎರಡು ದಿನ ಅಲ್ಲ, ಮತ್ತು ನಿತ್ಯಂ ಕಿಂಕರ ಭಾವೇನ, ನಿತ್ಯವೂ ಪ್ರತಿದಿನವೂ, ಪ್ರತಿದಿನ ಅಂತ ಹೇಳಿದ್ರೆ ಎಲ್ಲಿವರೆಗೆ ಲೆಕ್ಕ ಇಲ್ಲದಷ್ಟು ದಿನ, ಅದಕ್ಕೊಂದು ಅಂತ್ಯವೇ ಇಲ್ಲ. ಆ ರೀತಿ ನಿನ್ನ ಸೇವೆಯನ್ನು ನಾನು ಮಾಡ್ಕೊಂಡಿರಬೇಕು. ಎಲ್ಲಿ ಅಂತ ಹೇಳಿದರೆ ಇಲ್ಲಲ್ಲ, ಮತ್ತು ನಿನ್ನ ಲೋಕದಲ್ಲಿ, ನಿನ್ನ ಮನೆಯಲ್ಲಿ, ವೈಕುಂಠ ಲೋಕದಲ್ಲಿ ನಿನ್ನ ಸೇವೆಯನ್ನು ನಾನು ಮಾಡ್ಕೊಂಡಿರಬೇಕು. ಅದೆಂಥದ್ದು ವೈಕುಂಠ ಲೋಕ? ಅದನ್ನು ತುಂಬ ಚಂದವಾಗಿ ಪ್ರಾರ್ಥನೆಯನ್ನು ಮಾಡ್ತದೆ ಜಿತಂತೆ ಸ್ತೋತ್ರ. ಲೋಕಂ ವೈಕುಂಠನಾಮಾನಂ ದಿವ್ಯಂ ಷಾಡ್ಗುಣ್ಯ ಸಂಯುತಂ ಅವೈಷ್ಣವಾನಾಂ ಅಪ್ರಾಪ್ಯಂ ಗುಣತ್ರಯ ವಿವರ್ಜಿತಂ.
ಅದು ಲೋಕ. ಅದೆಂಥ ಲೋಕ ಅಂದರೆ ವೈಕುಂಠ ಎನ್ನುವಂತಹ ಲೋಕ. ಅದಕ್ಕೆ ಯಾಕೆ ವೈಕುಂಠ ಅಂತ ಕರೀತಾರೆ ಅಂತ ಹೇಳಿದರೆ, ಅಲ್ಲಿ ವಿಕುಂಠ ಅಂತ ಹೇಳಿದರೆ ಈ ಕಡಿಮೆ ಯಾವುದೂ ಇಲ್ಲ ಅಲ್ಲಿ, ಯಾವುದಕ್ಕೂ ಕಡಿಮೆ ಇಲ್ಲ ಅಲ್ಲಿ, ಮತ್ತು ಎಲ್ಲವೂ ಪರಿಪೂರ್ಣವಾಗಿ ಇರುವಂಥದ್ದು. ಈ ರೀತಿ ಪ್ರತಿಯೊಂದರಿಂದಲೂ ಪರಿಪೂರ್ಣವಾಗಿರುವಂತಹ ಲೋಕ ಅದು. ಅದರಿಂದಾಗಿ ದಿವ್ಯವಾದ ಲೋಕ ಅದು. ದಿವ್ಯವಾದ ಲೋಕ ಅಂದರೆ ಆ ಲೋಕವೇ ಬೆಳಗುತ್ತಾ ಇದೆ. ಆ ಲೋಕವನ್ನು ಬೆಳಗಲಿಕ್ಕೆ ಇನ್ನೊಂದು ಬೆಳಕಿನ ಅವಶ್ಯಕತೆ ಇಲ್ಲ ಅದು. ಅಂತಹ ಯಾವತ್ತೂ ಬೆಳಗುತ್ತಿರುವಂತಹ ಲೋಕ. ಅಷ್ಟು ಮಾತ್ರ ಅಲ್ಲ, ಆ ಲೋಕದಲ್ಲಿರುವವರು ಎಲ್ಲರೂ ಕೂಡ ಕ್ರೀಡಾರೂಪವಾಗಿರುವಂಥವ್ರು ಅಂತ ಹೇಳಿದರೆ ಎಲ್ಲರೂ ಸಂತೋಷದಿಂದ ಕೂಡಿರುವವರು. ಮಕ್ಕಳು ಆಟ ಆಡ್ತಾ ಯಾವ ರೀತಿ ಸಂತೋಷದಿಂದ ಇರ್ತಾರೆ, ಆ ರೀತಿ ಆ ವೈಕುಂಠ ಲೋಕದಲ್ಲಿರುವವರು ಎಲ್ಲರೂ ಕೂಡ ಸಂತೋಷದಿಂದ ಕೂಡಿರ್ತಾರೆ. ಮತ್ತು ಎಲ್ಲವನ್ನೂ ಕೂಡ ಅವರು ಸಂತೋಷದಿಂದ ಮಾಡ್ತಾ ಇರ್ತಾರೆ ಹೊರತು ಅಯ್ಯೋ ಮಾಡಬೇಕಲ್ವಾ, ನಮ್ಮ ಪ್ರಾರಬ್ಧ ಕರ್ಮ, ಅಯ್ಯೋ ಕಷ್ಟ, ಈ ರೀತಿಯ ಮಾತುಗಳೇ ಅಲ್ಲಿಲ್ಲ. ಎಲ್ಲವೂ ಸಂತೋಷದಿಂದ ಮಾಡುವಂತಹ ಲೋಕ. ಅದರಿಂದಾಗಿಯೇ ಹೇಳ್ತಾರೆ ಷಾಡ್ಗುಣ್ಯ ಸಂಯುತಂ ಅಂತ. ಅದು ಷಡ್ಗುಣದಿಂದ ಕೂಡಿದ ಲೋಕ ಅಂತ. ಯಾಕಂತ ಹೇಳಿದರೆ ಷಡ್ಗುಣೈಶ್ವರ್ಯ ಸಂಪನ್ನನಾದ ಭಗವಂತ ಇರುವ ಲೋಕ ಅದು. ಭಗವಂತನ ಮನೆ, ಭಗವಂತನ ಲೋಕ ಅದು. ಆ ಭಗವಂತನ ಲೋಕವಾದ್ದರಿಂದಾಗಿ ಅದು ಕೂಡ ಭಗವಂತನ ಹಾಗೆ ಷಡ್ಗುಣ್ಯದಿಂದ ಕೂಡಿದಾಗಿದೆ. ಯಾವುದು ಷಡ್ಗುಣ? ಆರು ಗುಣಗಳು ಎಂಥದ್ದು ಅಂದರೆ ಅಲ್ಲಿರುವಂತಹ ಕ್ವಾಲಿಟೀಸ್ ಅಂತ ಹೇಳಿದರೆ, ಮೊದಲನೇದಾಗಿ ಪೂರ್ಣ ಜ್ಞಾನ. ವೈಕುಂಠ ಲೋಕದಲ್ಲಿ ಯಾರ್ಯಾರಿದ್ದಾರೋ, ಒಂದು ಗಿಡ ಮರ ಬಳ್ಳಿಯಿಂದ ಹಿಡಿದು ಪ್ರತಿಯೊಂದು ಕೂಡ ಪೂರ್ಣವಾದ ಜ್ಞಾನ. ಪೂರ್ಣ ಜ್ಞಾನ ಅಂದರೆ ಅದರ ಯೋಗ್ಯತೆ, ಅದಕ್ಕೆ ಎಷ್ಟು ಯೋಗ್ಯತೆ ಇದೆಯೋ ಆ ಯೋಗ್ಯತೆಗೆ ಪೂರ್ಣವಾದ ಜ್ಞಾನ ಪ್ರತಿಯೊಂದು ಕೂಡ. ಯಾವ ರೀತಿ ಅಂತ ಹೇಳಿದರೆ, ಇವಾಗ ಒಂದು ತೊಟ್ಟಿ ಇದೆ, ಒಂದು ಬಕೆಟ್ ಇದೆ, ಒಂದು ಚೊಂಬಿದೆ, ಒಂದು ಸರೋವರ ಇದೆ, ಒಂದು ಸಮುದ್ರ ಇದೆ, ಎಲ್ಲವೂ ಕೂಡ ಪೂರ್ಣವಾಗಿದೆ, ತುಂಬಿ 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 ತುಂಬಿಕೊಂಡಿದೆ. ಆ ತುಂಬಿಕೊಂಡಿರುವುದರಲ್ಲಿ ವ್ಯತ್ಯಾಸ ಇದೆ. ಯಾಕಂದರೆ ಇವಾಗ ಸರೋವರದಷ್ಟು ನೀರು ಬಕೆಟ್ನಲ್ಲಿ ತುಂಬಿಕೊಳ್ಳಿಕ್ಕಾಗೋಲ್ಲ, ಆ ಬಕೆಟ್ನಲ್ಲಿ ತುಂಬುವಷ್ಟು ನೀರು ಒಂದು ಚೊಂಬಿನಲ್ಲಿ ತುಂಬಿಕೊಳ್ಳಿಕ್ಕಾಗೋದಿಲ್ಲ. ಹಾಗಿದ್ರೆ ಎಲ್ಲವೂ ಪೂರ್ಣವೇ ಅಲ್ವಾ? ಹೀಗೆ ವೈಕುಂಠದಲ್ಲಿರುವ ಎಲ್ಲರೂ ಕೂಡ ಜ್ಞಾನದಿಂದ ಪೂರ್ಣ. ಅಂದರೆ ಅರ್ಥ ಏನು ಅಂತ ಹೇಳಿದರೆ, ಅವರಿಗೆ ತಪ್ಪಾಗಿ ತಿಳುವಳಿಕೆ ಇಲ್ಲ, ಮತ್ತು ಗೊತ್ತಿಲ್ಲ ಅಂತಿಲ್ಲ, ಗೊತ್ತಿದೆ ಅವರಿಗೆ. ಅವರ ಯೋಗ್ಯತೆಗೆ ಅನುಗುಣವಾಗಿ ಸಂಪೂರ್ಣವಾಗಿ ಅವರಿಗೆ ಗೊತ್ತಿದೆ. ಯಾವ ವಿಷಯದಲ್ಲಿ? ದೇವರ ವಿಷಯದಲ್ಲಿ, ಅವರ ವಿಷಯದಲ್ಲಿ, ಹಾಗೂ ಅವರ ಸುತ್ತಮುತ್ತ ಇರುವವರ ವಿಷಯದಲ್ಲಿ. ಇಂಥ ಲೋಕ ಅದು. ಇನ್ನೆಂಥದ್ದು ಅಂತ ಹೇಳಿದ್ರೆ ಪೂರ್ಣ ಐಶ್ವರ್ಯ. ಅಲ್ಲಿರುವವರಿಗೆಲ್ಲರಿಗೂ ಕೂಡ ಅಣಿಮ, ಗರಿಮ, ಪ್ರಾಕಾಮ್ಯ, ಈಶಿತ್ವ, ವಶಿತ್ವ ಅಂತ ನಾವೇನು ಸಿದ್ಧಿಗಳು ಅಂತ ಹೇಳ್ತೇವೆ ಇವತ್ತು ಅಂತ ಹೇಳಿದರೆ, ಅತ್ಯಂತ ಸೂಕ್ಷ್ಮವಾಗುವುದು, ಸಣ್ಣದಾಗುವುದು, ದೊಡ್ಡದಾಗುವುದು, ಉದ್ದ ಆಗುವುದು, ದಪ್ಪ ಆಗುವುದು, ಹಗುರ ಆಗುವುದು, ಭಾರ ಆಗುವುದು, ಇನ್ನೊಬ್ಬರಿಗೆ ಕಾಣದಾಗೆ ಆಗುವಂಥದ್ದು, ಇನ್ನೊಬ್ಬರೊಳಗೆ ಪ್ರವೇಶ ಮಾಡುವಂಥದ್ದು, ನನ್ನ ಮನಸ್ಸಿನಲ್ಲಿ ಏನಿದೆ ಅದನ್ನು ಬಯಸುವಂಥದ್ದು, ಆ ಬಯಸಿದ್ದನ್ನು ಪಡೆಯುವಂಥದ್ದು. ಈ ರೀತಿ ಏನೇನು ಸಿದ್ಧಿಗಳು ಅಂತ ಹೇಳ್ತೇವೆ, ಎಲ್ಲ ಸಿದ್ಧಿಗಳು ಕೂಡ ಅಲ್ಲಿರುವವರಿಗೆ ಪೂರ್ಣವಾಗಿದೆಯಂತ. ಅಂದರೆ ಇದು ಕೂಡ ಅವರವ್ರ ಯೋಗ್ಯತೆಗೆ ಅನುಗುಣವಾಗಿ.
ಎಲ್ರಿಗಿಂತಲೂ ಸಂಪೂರ್ಣವಾಗಿರುವುದು ದೇವರಲ್ಲಿ, ವಿಷ್ಣುವಿನಲ್ಲಿ. ಅಷ್ಟು ಮತ್ತೆ ಯಾರಲ್ಲೂ ಇಲ್ಲ. ಮತ್ತೇನು ಅಂತ ಹೇಳಿದರೆ ಪೂರ್ಣ ಪ್ರಭ. ಅಲ್ಲಿ ಬೆಳಗಲಿಕ್ಕೆ ಮತ್ತೆ ಸೂರ್ಯ ಚಂದ್ರರು ಬೇಕಾಗಿಲ್ಲ. ಮತ್ತು ವೈಕುಂಠ ಲೋಕದಲ್ಲಿರುವ ಪ್ರತಿಯೊಬ್ಬರೂ ಕೂಡ ಬೆಳಗುವವರೇ. ಒಂದೊಂದು ಸೂರ್ಯ, ಒಂದೊಂದು ಒಂದೊಂದು ಸೂರ್ಯರೇ. ಅದಕ್ಕಾಗಿ ಆ ಲೋಕವನ್ನು ಸೂರ್ಯ ಬೆಳಗುವುದಿಲ್ಲ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ. ನ ತದ್ಭಾಸಯತೆ ಸೂರ್ಯ ನ ಶಶಾಂಕೋ ನ ಪಾವಕಃ ಅಂತ. ಯಾಕೆ ಅಂತ ಹೇಳಿದರೆ ಅಲ್ಲಿರುವ ಒಬ್ಬೊಬ್ಬರು ಒಂದೊಂದು ಸೂರ್ಯ. ಎಲ್ಲಕ್ಕಿಂತಲೂ ಕೂಡ ಭಗವಂತನೇ ಸಾವಿರ ಸಾವಿರ ಲಕ್ಷ ಲಕ್ಷ ಸೂರ್ಯರ ಪ್ರಭೆಯನ್ನು ಹೊರಹಾಕುವವನು. ಇಂತಹ ಪೂರ್ಣ ಪ್ರಭೆಯಿಂದ ಕೂಡಿದ ಪೂರ್ಣವಾದ ಆನಂದದಿಂದ, ಪ್ರತಿಯೊಬ್ಬರೂ ಪೂರ್ಣವಾದ ಆನಂದದಿಂದ ಕೂಡಿದವರು. ಅದರಿಂದಾಗಿ ಅಲ್ಲಿ ಆನಂದದ ಕೊರತೆಯೇ ಇಲ್ಲ. ಆ ಲೋಕವೇ ಆನಂದಮಯವಾದ ಲೋಕ. ಮತ್ತು ಪ್ರತಿಯೊಬ್ಬರು ಅಂಥ ತೇಜಸ್ಸಿನಿಂದ, ಅಂದರೆ ಅವರ ಮುಖವನ್ನು ನೋಡಿದ್ರೇನೆ ಅಷ್ಟು ತೇಜಸ್ಸು ಹೊರಹೊಮ್ಮುತ್ತಾ ಇರ್ತದೆ. ಇನ್ನು ಪ್ರತಿಯೊಬ್ಬರು ಪೂರ್ಣ ಶಕ್ತಿ, ಅವರವರ ಯೋಗ್ಯತೆಗನುಗುಣವಾಗಿ ಎಲ್ಲರೂ ಪೂರ್ಣ ಶಕ್ತಿಯಿಂದ ಕೂಡಿದವರು. ಇಂಥ ಒಂದು ಲೋಕ, ಆ ಲೋಕದಲ್ಲಿ ನನ್ನನ್ನು ಕರ್ಕೊಂಡೋಗು ಸ್ವಾಮಿ, ನಿನ್ನ ಸೇವೆಯನ್ನು ಮಾಡಲಿಕ್ಕೆ. ಯಾಕೆ ಇದನ್ನು ಪ್ರಾರ್ಥನೆ ಮಾಡ್ಕೊಳ್ತೇನೆ ಅಂದರೆ, ಅವೈಷ್ಣವಾನಾಂ ಅಪ್ರಾಪ್ಯಂ, ಯಾರು ವಿಷ್ಣುವಿನ ಭಕ್ತರಲ್ಲ, ಯಾರು ವಿಷ್ಣು ಸರ್ವೋತ್ತಮ ಅಂತ ತಿಳಿದು ವಿಷ್ಣುವಿನ ಆರಾಧನೆ ಮಾಡುವುದಿಲ್ಲ, ಅಂಥವರು ಈ ವೈಕುಂಠದ ಆಸೆಯನ್ನೇ ಬಿಡಬೇಕು. ಯಾಕಂದರೆ ಅವರಿಗೆ ಯಾವತ್ತೂ ವೈಕುಂಠ ದೊರಕುವಂಥದ್ದಲ್ಲ. ಅದಕ್ಕೆ ಅವೈಷ್ಣವಾನಾಂ ಅಪ್ರಾಪ್ಯಂ. ಮತ್ತು ಇನ್ನೊಂದೇನು ಅಂದರೆ ಗುಣತ್ರಯ ವಿವರ್ಜಿತಂ. ಗುಣತ್ರಯ ವಿವರ್ಜಿತಂ ಅಂತ ಹೇಳಿದರೆ ಸಾತ್ವಿಕ, ರಾಜಸ, ತಾಮಸ ಮೂರು ಗುಣಗಳು. ಈ ಮೂರು ಗುಣಗಳು ಅಲ್ಲಿಲ್ವೇ ಇಲ್ಲ. ಮೂರು ಲೋಕಗಳಿಂದ ಬೇರೆಯಾಗಿರುವಂಥದ್ದು, ಅಂದರೆ ಮೂರು ಗುಣಗಳಿಂದ, ಸಾತ್ವಿಕ, ರಾಜಸ, ತಾಮಸ ಗುಣಗಳಿಂದ. ಅರ್ಥಾತ್ ಏನು ಅಂತ ಹೇಳಿದರೆ ಅಲ್ಲಿ ಕೆಟ್ಟವ್ರು ಇಲ್ವೇ ಇಲ್ಲ, ಕೆಟ್ಟ ಗುಣಗಳಿಲ್ವೇ ಇಲ್ಲ. ಅಲ್ಲಿ ಕೆಟ್ಟದ್ದೊಂದು ಆಗುವುದೇ ಇಲ್ಲ. ವೈಕುಂಠದಲ್ಲಿ ಕೆಟ್ಟದ್ದು ಅಂತ ಆಗುವುದೇ ಇಲ್ಲ. ಕೆಟ್ಟದ್ದು ಅಂತ ಹೇಳಿದರೆ ಯಾವುದು ದುಃಖಕ್ಕೆ ಕಾರಣವಾಗಿದೆಯೋ, ಯಾವುದು ಕಷ್ಟಕ್ಕೆ ಕಾರಣವಾಗಿದೆಯೋ, ಯಾವುದು ಸಾವಿಗೆ ಕಾರಣವಾಗಿದೆಯೋ ಅಂಥ ಒಂದೇ ಒಂದು ದುರ್ಘಟನೆಯು ಯಾವತ್ತೂ ನಡೆಯುವಂಥದ್ದು ಅಂತ ಇಲ್ಲ ಅಲ್ಲಿ. ಇನ್ನು ರಜೋಗುಣ, ರಜೋಗುಣದಂದರೆ ಆಸೆ, ಅದು ಬೇಕು ಇದು ಬೇಕು ಆಸೆ, ನನಗೇ ಬೇಕು, ನನ್ನವರಿಗೇ ಬೇಕು, ಇಂಥ ಆಸೆಗಳಲ್ಲಿ ಇಲ್ವೇ ಇಲ್ಲ ಅಲ್ಲಿ ಆ ವೈಕುಂಠ ಲೋಕದಲ್ಲಿ. ಅದೇ ರೀತಿ ಸಾತ್ವಿಕ ಗುಣ, ಸಾತ್ವಿಕ ಗುಣ ಅಂದರೆ ರಜೋಗುಣ ತಮೋಗುಣಗಳಿಂದ ಕೂಡಿದಂತಹ ಈ ಸತ್ವಗುಣ. ಅಂದರೆ ಅಲ್ಲಿ ದೇವರು ಪೂಜೆ ಮಾಡ್ತಾನೆ. ದೇವರು ಪೂಜೆ ಮಾಡೋದು ಯಾಕೋಸ್ಕರ ಅಂದರೆ ದೇವರೇನೋ ಕೊಡ್ತಾರೆ ಅಂತ ಆಸೆಯಿಂದ ದೇವರು ಪೂಜೆ ಮಾಡುವಂಥದ್ದು. ಇವೆಲ್ಲ ಏನು ಅಂದರೆ ಸತ್ವಗುಣದಲ್ಲಿ ರಜೋಗುಣ ತಮೋಗುಣಗಳಿಂದ ಕೂಡಿಕೊಂಡಿರುವಂಥದ್ದು. ಇಂತಹ ಸಾತ್ವಿಕ ರಾಜಸ ತಾಮಸ ಗುಣಗಳಿಂದ ಬೇರೆಯಾಗಿರುವಂತಹ ಅಪ್ರಾಕೃತವಾದಂತಹ ವೈಕುಂಠ ಲೋಕ, ಅಲ್ಲಿ ನನ್ನನ್ನು ಇರಿಸು ಸ್ವಾಮಿ. ಯಾಕೋಸ್ಕರ ಆ ವೈಕುಂಠ ಲೋಕಕ್ಕೆ ಹೋಗ್ಲಿಕ್ಕೆ ಬಯಸ್ತಾ ಇದ್ದೇನೆ ಅಂತ ಹೇಳಿದರೆ ಅಲ್ಲಿ ಸುಖ ಇದೆ, ಆರಾಮಾಗಿರಬಹುದು ಅಂತಲ್ಲ, ಮತ್ತು ನಿನ್ನ ಸೇವೆ ಮಾಡಲಿಕ್ಕೆ ಅವಕಾಶ ಸಿಗತ್ತೆ, ನಿರಂತರವಾಗಿ ನಿನ್ನ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಸಿಗತ್ತೆ. ಅಂಥ ಅವಕಾಶವನ್ನು, ಸೇವೆಯ ಅವಕಾಶವನ್ನು ನನಗೆ ಕರುಣಿಸು ಅಂತ ಒಬ್ಬ ಭಕ್ತನಾದವನು ದೇವರಲ್ಲಿ ಬೇಡುವಂತಹ ತುಂಬ ಸುಂದರವಾದ ಪ್ರಾರ್ಥನೆಯನ್ನು ಈ ಜಿತಂತೆ ಸ್ತೋತ್ರ ತಾನು ತಿಳಿಸ್ಕೊಂಡು ಹೋಗ್ತಾ ಇದೆ. ಆ ಸ್ತೋತ್ರದ ಚಿಂತನೆಯನ್ನು ಮಾಡ್ತಾ ನಾವು Ekadashi ಯನ್ನು ಸಾರ್ಥಕವನ್ನಾಗಿ ಮಾಡಿಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣಮಸ್ತು.